ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ರಾಮದುರ್ಗ. ವಸತಿ ಸಹಿತ, ವಸತಿ ರಹಿತ ಒಂದರಿಂದ ಹತ್ತನೇ ತರಗತಿಯವರೆಗೆ ಬೇಸಿಗೆ ರಜಾ ತರಬೇತಿಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಗಣಿತ, ಇಂಗ್ಲಿಷ್, ವಿಜ್ಞಾನ, ಕನ್ನಡ, ವ್ಯಾಕರಣ ಹಾಗೂ ಸ್ಪೋಕನ್ ಇಂಗ್ಲಿಷ್ ಪ್ರವೇಶಗಳು ಪ್ರಾರಂಭವಾಗಿದ್ದು, ಏಪ್ರಿಲ್ ಒಂದರಿಂದ ತರಗತಿಗಳು ಪ್ರಾರಂಭ. ನಮ್ಮ ಸಂಸ್ಥೆಯಲ್ಲಿ ಅಸಾಧ್ಯ ಎಂಬ ಪದಕ್ಕೆ ಸಮಾಧಿ ಕಟ್ಟಲಾಗಿದೆ. ಅರ್ಹ ಮತ್ತು ಅನುಭವಿ ಶಿಕ್ಷಕರಿಂದ ಬೋಧನೆ, ಎಲ್ಲ ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನ, ಕರಾಟಿ, ಯೋಗಾಸನ, ಸಂಗೀತ, ಡ್ಯಾನ್ಸ್ ತರಬೇತಿ ಇರುತ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ವಾಹನ ಸೌಲಭ್ಯ ಇರುತ್ತದೆ. ಕೋಚಿಂಗ್ ತರಬೇತಿ ಕೊನೆಯಲ್ಲಿ ನಡೆಸುವ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವ ಒಂದರಿಂದ ಹತ್ತನೇ ತರಗತಿಯ ಪ್ರತಿ ವರ್ಗದ ಮಕ್ಕಳಿಗೆ ಮೂರು ಬಹುಮಾನ ವಿತರಿಸಲಾಗುವುದು. ಪ್ರಥಮ ಬಹುಮಾನ ಸೈಕಲ್, ದ್ವಿತೀಯ ಬಹುಮಾನ ಸ್ಟಡಿ ಟೇಬಲ್, ಪ್ರತಿಯೊಬ್ಬ ಬಹುಮಾನ ಸ್ಮಾರ್ಟ್ ವಾಚ್. ಸಂಪರ್ಕಿಸಬೇಕಾದ ವಿಳಾಸ: ಸ್ಥಳ ಕುಲಕರ್ಣಿ ಆಸ್ಪತ್ರೆ, ಪಡಕೋಟದಳ್ಳಿ, ರಾಯರಮಠದ ಹತ್ತಿರ, ರಾಮದುರ್ಗ. ಶ್ರೀ ಅನಿಲ್ ಎಸ್ ಹರಗಣಿ ಮಠ, seven six seven six double seven eight double zero four. S I Haragini Math, nine double six double three nine zero eight one four.